Searching for greatness in a sea of the dying and shameless. Uh, a sea of the aimless. I don't wanna be one of the nameless.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ಗುರುಗಳೇ ನಮಸ್ಕಾರ.
ನಮಸ್ತೆ.
ಇವತ್ತು ನಿಮ್ಮ rajadhari tv ವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತು ತಾವು ಕೆಲವೊಂದು ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಜನರಿಗೆ ಒಂದು ಜ್ಞಾನವನ್ನು ಕೊಡ್ತಾ ಇದ್ದೀರಿ, ಒಂದು ದಿವ್ಯ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀರಿ. ಹಾಗಾಗಿ ಎಲ್ಲ ವಾಹಿನಿಗಳಲ್ಲಿ ಮಾತ್ರವಲ್ಲ, ಮಾಧ್ಯಮಗಳಲ್ಲಿ ಮಾತ್ರವಲ್ಲ, ಜನರ ಮನಸ್ಸನ್ನು ಮುಟ್ಟಿದ್ದೀರಿ. ಹಾಗಾಗಿ ನಿಮ್ಗೆ ಅಭಿನಂದಿಸ್ತೀವಿ ನಾವು.
ನೋಡಿ, ಈ ಭರತಖಂಡದಲ್ಲಿ, ಭಾರತ ದೇಶದಲ್ಲಿ ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂತಹ ಜೀವನಕ್ಕೆ ನಾನಷ್ಟೇ ಅಲ್ಲ, ನನ್ನ ಸುಪುತ್ರ ಶ್ರೀನಿವಾಸ್ ಶರ್ಮಾ, ನನ್ನ ಪರಿವಾರ, ಇದು ನನ್ನ ತಂದೆ ತಾಯಿ ಹೇಳ್ಕೊಟ್ಟಂತಹ ಮಹಾಮಂತ್ರ. ನನ್ನ ತಂದೆ ತಾಯಿ ಏನ್ ಮಾರ್ಗದರ್ಶನ ಕೊಟ್ಟಿದ್ದಾರೆ, ನನ್ನ ಗುರುಗಳು ಏನು ಉಪದೇಶ ಕೊಟ್ಟಿದ್ದಾರೆ, ಅದನ್ನ ಸತತವಾಗಿ ಹದಿನೆಂಟು ವರ್ಷಗಳಿಂದ ಈ ಮಾಧ್ಯಮ ಲೋಕದಲ್ಲಿ ನಿರಂತರ ನನ್ನ ಪಯಣ. ರಾಜ್ಯದಾದ್ಯಂತ ರಾಜ್ಯದ ಮೂಲೆ ಮೂಲೆಗಳಲ್ಲೂ ನಾನು ನಡೆದು ಸಾಕಷ್ಟು ಜನ ಅಭಿಮಾನಿಗಳ ಹೃದಯದಲ್ಲಿ ಒಂದು ಸ್ಥಾನವನ್ನು ಸಂಪಾದನೆ ಮಾಡಿದ್ದೇನೆ ಅಂದ್ರೆ ಅದು ಸಂತೋಷದ ವಿಚಾರ. ಅದು ನನಗ್ ಸಂತೋಷ, ಯಾರಿಗ್ ಸಂತೋಷ ನನಗೆ ಗೊತ್ತಿಲ್ಲ, ನನಗ್ ಸಂತೋಷ. ಯಾಕೆಂದ್ರೆ ನಾನು ಬಂದಾಗ ಬರಮಾಡ್ಕೊಳ್ತಕ್ಕಂಥ ರೀತಿ, ಯಾವುದೇ ಕಾರ್ಯಕ್ರಮಕ್ಕೆ ಬಂದಾಗ ಸೇರುವಂತ ಜನಸಾಗರ, ಎಲ್ಲರಲ್ಲೂ ತೋರಿಸುವಂತಹ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಭಾಜನರಾಗಿದ್ದೇನೆ. ನಾನು ಧನ್ಯತೆ ಮನೋಭಾವದಿಂದ ನನ್ನ ದೇವರನ್ನ ನಾನು ಪ್ರಾರ್ಥಿಸ್ತೇನೆ.
ನಾವಿವತ್ತು ನಿಮ್ಮ ಆಶ್ರಮದಲ್ಲಿದ್ದೀವಿ. ಅನೇಕ ಭಕ್ತರು ಇಲ್ಲಿಗೆ ಬಂದಿದ್ದಾರೆ. ಅನೇಕ ಅವರ ಭಾವದ ಎಲ್ಲವೂ ಇಲ್ಲಿ ನಡೀತಾ ಇದೆ. ಒಂದು ಪೂಜೆ, ಅವ್ರಿಗೆ ಸರ್ಬೇಕಾದಂತ ಎಲ್ಲ ಒಂದು ಪರಿಹಾರಾತ್ಮಕವಾಗಿ ಎಲ್ಲವೂ ನಾವು ನೋಡ್ತಾ ಇದ್ದೀವಿ. ಹಾಗೇನೆ ಇವತ್ತು ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೀನಿ, ಅನೇಕ ಜನ ಮಾಧ್ಯಮದಲ್ಲಿ ಎಲ್ಲೋ ನೀವು ಮಾತ್ರವೇ ಅಲ್ಲ, hindu ಧರ್ಮದ ಅನೇಕ ಮಠಾಧಿಪತಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಇಲ್ಲಿನದ ಅವಹೇಳನವಾಗಿ ಚಿತ್ರಿಸ್ತಾ ಇದ್ದಾರೆ, ಬಿಂಬಿಸ್ತಾ ಇದ್ದಾರೆ, ಅನೇಕ ವದಂತಿಗಳನ್ನು ಹರಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ಒಂದಿಡೀ ಬೀಜ ಭೂಮಿ ಮೇಲೆ ಚಲಿದ್ರೆ ಎಲ್ಲವೂ ಬೆಳೆ ಬರುತ್ತೆ ಅಂತಲ್ಲ, ಆ ಬರ್ತಕ್ಕಂತಹ ಬೆಳೆ ಎಲ್ಲವೂ ಸಹಿತ ಆರೋಗ್ಯಕರವಾಗಿರುತ್ತೆ ಅಂತಲೂ ಅಲ್ಲ.
ಹಾಗೆ ಮಾಧ್ಯಮ ಅಂತಕ್ಕಂತಹದ್ದು ಸರ್ವ ಸ್ವತಂತ್ರ. ಅದು ಸರ್ವ ಸ್ವತಂತ್ರ ಆದಾಗ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಬೇಕು, ಯಾವ್ದು ಬೇಡ, ಯಾವ್ದು ಸತ್ಯ, ಯಾವ್ದು ಅಸತ್ಯ, ಇದನ್ನು ನೋಡಿ ನಡಿಬೇಕಾದ್ದು ಮಾಧ್ಯಮ. ಜೊತೆಗೆ ಮಾಧ್ಯಮ ಎಂಬತಕ್ಕಂತಹದ್ದು, ಪತ್ರಿಕೋದ್ಯಮ ಅಂತಕ್ಕಂಥದ್ದು, ಇದು ಸಪರೇಟ್ ಪ್ರತ್ಯೇಕವಾದಂತಹ ಒಂದು ಆಧಾರಿತವಾಗಿರ್ತಕ್ಕಂಥ ಅಂಶ ಇದು. ಇದರಲ್ಲಿ ಇವತ್ತಿಗೂ ಸಹಿತ ಸಾಕಷ್ಟು ಧರ್ಮ ಮಾರ್ಗದಲ್ಲಿ ಸತ್ಯಾಸತ್ಯತೆಗಳನ್ನು ಅರಿತು ಬರೀತಕ್ಕಂಥ ಪತ್ರಿಕೆಗಳಿದೆ, ಮಾಧ್ಯಮಗಳಿದೆ. ತಪ್ಪು ಮಾಡಿದಾಗ ಖಂಡಿಸ್ತಕ್ಕಂಥವ್ರಿದ್ದಾರೆ. ತಪ್ಪು ಮಾಡಿರ್ತಕ್ಕಂಥ ಕಾಲದಲ್ಲಿ ನೀವು ತಪ್ಪು ಮಾಡಿದ್ದೀರಿ ಅಂತ ಎದೆಗುಂಡು ಬರ್ತಕ್ಕಂಥವ್ರಿದ್ದಾರೆ. ಒಂದಷ್ಟು ಜನ ತನ್ನ ಹೊಟ್ಟೆಪಾಡಿಗಾಗಿ, ಮಾಧ್ಯಮ ಅಂದ್ರೆ ಒಂದು ದೊಡ್ಡದಾದಂಥ ಕ್ಯಾಮ್ರಾನೋ, ಒಂದು ಸ್ಯಾಟಲೈಟ್ ಚಾನಲ್ಲು, ಅಥವಾ ಅದಕ್ಕೆ ಅಂತ ಒಂದು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅಥವಾ ಅದಕ್ಕೆ ಅಂತ ಕಷ್ಟಪಟ್ಟು ಒಂದು ವಾಹಿನಿನ ಬೆಳೆಸಿ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಧರ್ಮ ಮಾರ್ಗ ನೋಡೋದು, ಅದು ವಾಹಿನಿ. ಇವತ್ತೊಂದು ಮೊಬೈಲ್ ಇಟ್ಕೊಂಡು ಟಾರ್ಗೆಟ್ ಮಾಡಿಕೊಂಡು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನೆಮ್ಮದಿ ಇಲ್ಲ, ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ಗೆ ನೆಮ್ಮದಿ ಇಲ್ಲ. ಒಂದು ಹೆಣ್ಣು ಮಗಳು ಸ್ವತಂತ್ರವಾಗಿ ಓಡಾಡ್ತಾ ಇದ್ರೆ ಆ ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಯಾರು ಕಷ್ಟಪಟ್ಟು ನಾಲ್ಕು ಒಡವೆ ಮೈ ಮೇಲೆ ಹಾಕೊಂಡ್ರೆ ಅವನ ಹಿಂದೆ ಬೀಳ್ತಕ್ಕಂಥದ್ದು, ಈ ಮಟ್ಟದ ಒಂದು ಅತಿ ಕೀಳ ಕೀಳುಮಟ್ಟದ ಒಂದು ಇರುಮೆ. ಅದಕ್ಕಿಂತ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಲ್ಲೂ ಒಂದು ಸಮಾನ ಸಮಾನತೆ ಬೇಕು, ಎಲ್ಲರೂ ಸಹಿತ ಒಂದು ಮೇಲ್ಗೈಯಾಗಿ ಬದುಕಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ಹೇಳಿದ್ದಾರೆ. ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಿ, ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆದು, ಇನ್ನೊಬ್ಬರ ಅವಮಾನ ಮಾಡಿಕೊಂಡು, ಪ್ರತಿಯೊಂದಕ್ಕೂ ಪ್ರತಿಯೊಂದು ಅದರದ್ದೇ ಆದಂತಹ ಕಾನೂನಿದೆ, ಅದರದ್ದೇ ಆದಂತಹ ವ್ಯವಸ್ಥೆಗಳಿದೆ, ಅದರದ್ದೇ ಆದಂತಹ ಜವಾಬ್ದಾರಿ ಇದೆ. ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ನೋಡಿ, ಅಲ್ಲೂ ಹೋಗಿ ಮೂಗು ತೋರಿಸ್ತಕ್ಕಂತಹದ್ದು. ಒಂದು ಸಮಾಜದಲ್ಲಿ ಬದುಕುವಂತ ವ್ಯಕ್ತಿಗೆ ಅವನು ಬದುಕಲಿಕ್ಕೆ ಹಕ್ಕಿಲ್ವಾ? ವ್ಯಕ್ತಿ ನಾಲ್ಕು ಜನಗಳ ಮಧ್ಯೆ ಇರ್ತಾನೆ ಅಂದ್ರೆ ಆ ವ್ಯಕ್ತಿನ ನೆಮ್ಮದಿ ಬದುಕಲಿಕ್ಕೆ ಬಿಡೋಕ್ಕಾಗೋದಿಲ್ವಾ? ತಪ್ಪಿದ್ರೆ ಆಯಾ ಡಿಪಾರ್ಟ್ಮೆಂಟ್ ಇದೆ, ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವ್ರು ದಂಡಿಸ್ತಾರೆ. ಏನೂ ತಪ್ಪಿಲ್ಲದಿರ ಹೊಟ್ಟೆಪಾಡಿಗಾಗಿ ಮನುಷ್ಯ ತಾನು ಬೆಳಿಬೇಕು. ಹೇಗೆ? ಹೆಮ್ಮರದಂತೆ ಬೆಳಿಬೇಕು. ಹೇಗಿದ್ದಾನೆ, ಹೇಗೆ ನಡ್ಕೊಳ್ತಾನೆ ಅನ್ನೋದು ಮುಖ್ಯ ಅಲ್ಲ. ತಾನು ಬದುಕಬೇಕು, ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬೇಕು, ಇನ್ನೊಬ್ಬರು ತಲೆ ಮೇಲೆ ಹೊಡಿಬೇಕು, ಅವನಿಗೆ ಮಾನ ಮರ್ಯಾದೆ ತೆಗಿಬೇಕು, ತಾನು ಬದುಕಿ ಚೆನ್ನಾಗಿರ್ಬೇಕು. ಇಷ್ಟು ದಿವಸ ಬದುಕ್ಬೋದು. ಸಮಾಜದಲ್ಲಿ ಇಲ್ಲಿವರೆಗೂ ಸಾಕಷ್ಟು ಜನ ಇಂಥ ಪಿಡುಗು ಪಿಡುಗುಳುಗಳು ಅಥವಾ ಇಂತಹ ಒಂದು ಅವ್ರನ್ನ ಕೊಲೆಗಾರ ಅಂದ್ರೂ ತಪ್ಪಲ್ಲ. ಯಾಕೆಂದ್ರೆ ಮಾನಸಿಕವಾಗಿ ಕೊಲೆ ಮಾಡ್ತಕ್ಕಂಥವ್ರು ಇವರೆಲ್ಲ.
ಈಗ ಬಹಳಷ್ಟು ವರ್ಷಗಳಿಂದನೂ ಕೂಡ ತಮ್ಗೆ ಈ ಅನುಭವ ಏನು ಹೊಸದೇನಲ್ಲ, ಸುಮಾರು ವರ್ಷಗಳಿಂದನೂ ಮಹರ್ಷಿಗಳಿಂದ ಈ ರೀತಿ ಎಲ್ಲ ಜನ ಪೀಡಕರು ಬಿದ್ದಿದ್ರು. ಅನೇಕ ಜನ ಅದನ್ನ ಕೋರ್ಟಿನ ತನಕನೂ ಹೋಗಿರ್ಬೋದು, ಮತ್ತೊಂದು ಮಗದೊಂದು ಕೆಲವು ಬೆದರಿಕೆ ಕರೆಗಳು ಬಂದಿದೆ.
ಆ ವಿಚಾರಕ್ಕೆ ಬಂದಾಗ ಒಂದು ಮಾತು ಹೇಳ್ತೇನೆ. ಇದೇ ಬಾರಿ ಕಳೆದ ಒಂದು ಹನ್ನೆರಡು ವರ್ಷ ಇರ್ಬೋದೇನೋ, ಹತ್ತು ಹನ್ನೆರಡು ವರ್ಷದ ಹಿಂದೆ, ಹತ್ತು ಹನ್ನೊಂದು ವರ್ಷದ ಹಿಂದೆ ಅನ್ಸುತ್ತೆ, ಇಲ್ಲ ಸಲ್ಲದ ಆರೋಪವನ್ನ ಈ ನಿಮ್ಮ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಮೇಲೆ ಎತ್ತುವುದು.
ರಾಜ್ಯದ ಜನತೆ ಗೊತ್ತು ಆನಂದ್ ಗುರುಜಿ ಏನು ಅಂತ. ಒಂದು ಹೆಣ್ಣಿನ ಬಗ್ಗೆ ಇಲ್ಲದಂತ ಆರೋಪಗಳನ್ನ ನನ್ನ ಮೇಲೆ ತಂದಾಗ ಅದಕ್ಕೆ ನ್ಯಾಯಸ್ಥಾನದಲ್ಲಿ ಅದಕ್ಕೊಂದಿಷ್ಟು ಯಾರು ಅದಕ್ಕೆ ಮುಂದಾಗಿದ್ರು ಅವ್ರಿಗೆ ಚೀಮಾರಿ ಹಾಕಿದ್ರು. ಅಂತಹದ್ದನ್ನೇ ಇಟ್ಕೊಂಡು ಈಗ ಹೇಗೆ ಈ ಮೊಬೈಲ್ಗಳಲ್ಲಿ ಇಟ್ಕೊಂಡು ಚಿತ್ರೀಕರಣ ಮಾಡಿ ಇಲ್ಲ ಸಲ್ಲದನ್ನು ಹಾಕೊಂಡು ವೈಭವೀಕರಿಸಿ ಅವರೊಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಹುಚ್ಚರಾಗ್ತಾ ಇದ್ದಾರೋ, ಆಗ ಪತ್ರಿಕಾ ಮಾಧ್ಯಮ, ಸಣ್ಣ ಸಣ್ಣ ಪತ್ರಿಕೆಗಳು, ಸೈಕಲ್ ಅಲ್ಲಿ ಬರತಕ್ಕಂಥದ್ದು ಒಂದು ಪತ್ರಿಕೆ ಪ್ರಿಂಟ್ ಹಾಕ್ಸೋದು, ತಿಂಗಳಿಗೆ ಒಂದು ಪತ್ರಿಕೆ ಕೈಲಿ ಹಿಡ್ಕೊಂಡು ಎಲ್ಲ ಕಡೆ ಹಂಚೋದು. ಆಗೂ ಸಹಿತ ಒಬ್ಬ ಪುಣ್ಯಾತ್ಮ ಇದ್ದ, ಏನು ಎರಡು ಕೋಟಿ ರೂಪಾಯಿಗೆ ಅವನು ಬಂದಿದ್ದು ಸೈಕಲ್ ಮೋಟ್ರಲ್ಲಿ. ಆಗ ವ್ಯವಸ್ಥೆ ಮಾಡಿ ಅವನೊಂದು ಕಡೆ ಹಿಡಿದು ಅವನಿಗೆ ಏನ್ ಬೇಕು ಅದನ್ನ ವ್ಯವಸ್ಥೆ ಮಾಡಿ ಒಂದು ಶಿಕ್ಷೆ ಕೊಟ್ಟು ನಾವು ಕೋರ್ಟ್ ಮೆಟ್ಲು ಹಚ್ಚಿದ್ವಿ. ಸುಮಾರು ಆರು ವರ್ಷ ಸತತವಾಗಿ ಕೋರ್ಟಲ್ಲಿ ಓಡಾಡ್ದ. ಕೋರ್ಟಲ್ಲಿ ಓಡಾಡಿದ್ಮೇಲೆ ಇಡೀ ರಾಜ್ಯಕ್ಕೆ ನೀವು ದೇವರಾಗಿರುವಾಗ ಆ ಒಂದು ಸಂಸಾರ ಕೋರ್ಟ್ಗಲ್ದು ಸಹ ಕಷ್ಟ ಪಡ್ತಾ ಇದ್ದಾರೆ, ಸಂಸಾರ ನೋವಾಗ್ತಿದೆ ಅಂತ ಒಂದಷ್ಟು ಜನ ಆತ್ಮೀಯರು ಹೇಳಿದಾಗ ನಾನೇ ಸ್ವತಃ ಕೋರ್ಟ್ಗೆ ಬಂದು ನ್ಯಾಯಾಧೀಶರ ಮುಂದೆ ನಿಂತು, ಇನ್ನು ಅವನ ಸಂಸಾರ ಕಷ್ಟದಲ್ಲಿದೆ, ಇನ್ನು ಬಿಟ್ಬಿಡೋಣ ಬೇಡ, ಇನ್ನು ಅವನಿಗೆ ಶಿಕ್ಷೆ ಆಗೋದು ಬೇಡ, ಏನೋ ಅವ್ನು ಮಾಡಿರೋ ತಪ್ಪು ಅವನಿಗೆ ಅರಿವಾಗತ್ತೆ ಅಂತ ಹೇಳಿ ಒಂದು ಮುಚ್ಚಳಿಕೆಯನ್ನು ಅವನು ಬರ್ಕೊಟ್ಟಿದ್ದಾನೆ. ಈ ಮುಚ್ಚಳಿಕೆ ಇಟ್ಕೊಂಡು ಅವನ ನ್ಯಾಯಸ್ಥಾನದಿಂದ ಇನ್ನು ಮುಂದಕ್ಕೆ ಅವನು ಕೋರ್ಟ್ಗೆ ಅಲಿಯೋದು ಬೇಡ ಅಂತ ಆ ಒಂದು ಮಾನವಿಕ ದೃಷ್ಟಿಯಿಂದ ಅಲ್ಲೂ ಆನಂದ್ ಗುರುಜಿ ಮೆರೆದಿದ್ದುಂಟು. ಅದನ್ನೇ ಸಿಡಿ, ಅದನ್ನೇ ಒಂದು ಚರಿತ್ರೆ ಇಟ್ಕೊಂಡು ಕೋರ್ಟ್ ಸಮಯವನ್ನು, ಸ್ಟೇಷನ್ ಸಮಯವನ್ನು, ಅಥವಾ ಅವನು ಕೋರ್ಟ್ಗೆ ಬಂದು ಪುನಃ ಅವನು ಯಾಕೆ ಹೀಗೆ ಮಾಡ್ದ ಅಂತ ಹೇಳಿ ಅದಕ್ಕೊಂದು ಸೀರೆ ವೈಭವೀಕರಿಸ್ತಕ್ಕಂಥ ಅದು ಕರ್ಸಿದ್ಯಾರು? ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ದಂಧೆಗಳಲ್ಲಿ ಸಿಕ್ಕಾಕೊಂಡು ಪೊಲೀಸ್ ಕಸ್ಟಡಿಗೆ ಹೋಗ್ದಿರ ತಪ್ಪಿಸ್ಕೊಂಡು ತಲೆಮರೆಸ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು
ಅವ್ರ ಹೆಸರನ್ನ ಹೇಳ್ಬೋದಾ ಮುಖ್ಯವಾಗಿ?
ದಿವ್ಯಾ ವಸಂತು.
ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ದಿವ್ಯಾ ವಸಂತ. ನಾವು ದಿನ ಬೆಳಗ್ಗೆ ನಮ್ಮ ರಾಶಿ ಭವಿಷ್ಯ ಕೇಳಲು ಟಿವಿ ಮುಂದೆ ಕುತ್ಕೋತೀವಿ. ಆದ್ರೆ ನಮ್ಮ ರಾಶಿ ಭವಿಷ್ಯ ನುಡಿಯುವ ಗುರೂಜಿಗಳು ಯಾವ ರೀತಿ ಫಜೀತಿಯಲ್ಲಿ ಸಿಲುಕೊಳ್ತಾರೆ ಅಂದ್ರೆ ಅದು ನಮ್ಮೆಲ್ಲರ ಊಹೆಗೆ ಮೀರಿದ್ದು. ಹಂಗೆ ಅವು ರೋಚಕ ರಹಸ್ಯವಾಗಿ ಉಳಿದು ಬಿಡ್ತವೆ. ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಹರ್ಷಿ ಎಂತಹ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ ಅಂದ್ರೆ ಅದನ್ನ ನಾನ್ ಹೇಳಲ್ಲ, ನಮ್ಮ ಕೃಷ್ಣಮೂರ್ತಿಯವರು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾರೆ ನೋಡಿ.
ಹಾಗಾದ್ರೆ ನೀವು ಎ ಸಿ ಹತ್ರ ಹೇಗೆ ನಿಮ್ಮ ಹೆಸರಿಗೆ ಆದೇಶ ಮಾಡ್ಕೊಂಡು ಡಾಕ್ಯುಮೆಂಟ್ ಮಾಡ್ಕೊಂಡ್ರಿ ಅನ್ನೋದನ್ನ ದಯವಿಟ್ಟು ಇದಕ್ಕೆ ನಮಗೆ ಉತ್ತರ ಕೊಡಲೇಬೇಕು.
ಕೃಷ್ಣಮೂರ್ತಿ ಅಂತಕ್ಕಂಥ ಒಬ್ಬ ಮೂರ್ಖ ಜೈ ಭೀಮ್ ಅಂತಕ್ಕಂಥ ಹೆಸರನ್ನು ಹೇಳ್ಕೊಂಡು, ಅಂತ ಪುಣ್ಯಾತ್ಮ ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ಕೊಂಡು ಅಲ್ಲಿ ಇಲ್ಲಿ ಭಿಕ್ಷೆ ಎತ್ಕೊಂಡು ಸಿಕ್ ಸಿಕ್ದವರಿಗೆ ಈ ತರ ಮಾನವನ್ನ ಹಳಿ ಕಳಿತಕ್ಕಂಥ ಒಬ್ಬ ನೀಚ ಅವನು, ಅವನೇ ಮಾಡ್ತಿರ್ತಕ್ಕಂಥದ್ದು.
ಇವು
ಒಂದು ಸರ್ತಿ ಮುಖವಾಡ ಅಂತಾನೆ ಒಂದು ಟಿವಿ, ಅಂದ್ರೆ ಒಂದು ಒಂದು ಹೆಸರು ಮುಖವಾಡ ಅಂತ ಹಾಕೋದು, ಮತ್ತೊಂದು ಸಾಮ್ರಾಟ್ ಅಂತ ಹಾಕೋದು. ಅಂದ್ರೆ ಒಬ್ಬೊಬ್ಬ ವ್ಯಕ್ತಿನ ಈ ತರ ಅಲ್ಲಿಗಿಳಿಬೇಕಾದ್ರೆ ಒಂದೊಂದು ವಾಹಿನಿ ಹೆಸರನ್ನ ಇಟ್ಕೊಂಡು ಅಷ್ಟೇ ಆ ವ್ಯಕ್ತಿ ಏನು ಸಂಪಾದನೆ ಬರುತ್ತೆ, ಅವನೇನು ಕೊಡ್ತಾನೆ ಮೂರ್ಖ ಸರ್ಕಸ್ ಭಿಕ್ಷೆ, ಅದನ್ನ ತಿಂದುಕೊಂಡು ಕನಿಷ್ಠ ಪಕ್ಷ ತನ್ನ ತಂದೆ ತಾಯಿಗೆ ಒಂದು ಊಟ ಹಾಕ್ತಾನೋ ಇಲ್ವೋ ಯೋಗ್ಯತೆ ಅವನು, ಅಥವಾ ಅವ್ನು ನಂಬಿರ್ತಕ್ಕಂಥವ್ರು ಯಾರಿಗಾದ್ರು ಇಷ್ಟು ಅನ್ನ ಹಾಕ್ತಾನೋ ಇಲ್ವೋ, ಬರೀ ನೀಚ್ ಕೆಲ್ಸನೇ. ಇಂಥ ನೀಚ್ ಕೆಲ್ಸಕ್ಕೆ ಕೈ ಹಾಕುವಂತ ಕೃಷ್ಣಮೂರ್ತಿ, ಅವನಿಂದ ದಿವ್ಯಾ ವಸಂತು, ಇನ್ನೊಬ್ಳು ಅವ್ರು ಯಾರೋ ಒಂದು ಹುಡುಗಿ, ಅವಳು ಇನ್ನೂ ಪಾಪ ಚಿಕ್ಕ ವಯಸ್ಸು, ಏನೋ ನಾಲ್ಕು ಅಕ್ಷರ ಕಲ್ತ್ಕೊಂಡು ಆ ಹುಡುಗಿಗಲ್ಲೂ ಅನ್ಯಾಯ ಮಾಡಿಸ್ತಾ ಇದ್ದಾನೆ. ಆ ಹಿರೇಮಠ ಅಂತ ಅವಳ ಹೆಸರು ಏನೋ ಇದೆ, ಬಹುಶಃ ಆದ್ರೆ ಇವರೆಲ್ಲರ ಮೇಲೂ ಸಹಿತ ನ್ಯಾಯಸ್ಥಾನದಲ್ಲಿ ನಾನು ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಏನಿದೆ ಅದು ನ್ಯಾಯಸ್ಥಾನಕ್ಕೆ ಮೊರೆ ಹೋಗಿ ನ್ಯಾಯಸ್ಥಾನದಲ್ಲಿ ಬರ್ತಕ್ಕಂಥ ತೀರ್ಪಿಗೆ ಆನಂದ್ ಗುರುಜಿ ಬದ್ಧರಾಗಿದ್ದಾರೆ.
ಅಂದ್ರೆ ಒಂದು ಸನ್ಮಾರ್ಗದಲ್ಲಿರೋರ್ನ ಈ ರೀತಿ ಮಾನಸಿಕವಾಗಿ ಚಿತ್ರ ಹಿಂಸೆಯನ್ನು ಕೊಟ್ಟು ಚಿತ್ರ ವಧೆಯನ್ನ ಮಾಡ್ತಾ ಇರುವಂತ ಇವರಿಗೆ ಕಾನೂನು ಪ್ರಕಾರ ಏನ್ ಶಿಕ್ಷೆ ಆಗ್ಬೇಕು ಅನ್ನೋದು ತಮ್ಮ
ಇವತ್ತು ಕಾನೂನಿಗೆ ಮೊರೆ ಹೋಗಿದ್ದೀವಿ ನಾವು. ನ್ಯಾಯಾಧೀಶರ ಮುಂದೆ ನೀವು ಕೈಕಟ್ಟಿ ನಿಂತಿದ್ದೇವೆ, ಹೇಳಿದ್ದೀವಿ ನಮ್ಮ ಸಮಸ್ಯೆಗಳು ಹೀಗಿದೆ ಸ್ವಾಮಿ ಅಂತ. ಅದಕ್ಕೆ ತಕ್ಕನಾದಂಥ ತೀರ್ಪನ್ನು ಅವ್ರು ಕೊಟ್ಟಿದ್ದಾರೆ. ನಮಗೆ ಸಂತೋಷ ಇದೆ. ಇವತ್ತು ಬಂದ ತೀರ್ಪು ನಮಗೆ ಆನಂದ ಇದೆ.
ತೀರ್ಪಿನ ಉಲ್ಲೇಖ ಮಾಡಿದ್ರೆ ತೀರ್ಪಿನಲ್ಲಿ ಏನಿದೆ ಅಂತ ಸ್ವಲ್ಪ ಭಕ್ತ ಸಮಾಜ
ನಾವು ಈಗಾಗಲೇ ತಂದಂತಹ ಇಂಜೆಕ್ಷನ್ಸ್ ಆರ್ಡರ್ಸ್ ಏನಿದೆ ಯಾವ್ದನ್ನು ಟೆಲಿಕಾಸ್ಟ್ ಮಾಡಬೇಡ ಅಂದ್ರೂ ಪದೇ ಪದೇ ಮಾಡ್ತಾ ಇದ್ದಂಥವ್ರು, ಅಂದ್ರೆ ಸರ್ಕಾರ ಕಾನೂನಿಗೆ ಸಹಿತ ಕಾನೂನನ್ನು ಲೆಕ್ಕಿಸದಿರ ಮುಂದೆ ನಡೆದಿದ್ರಲ್ಲ, ಅದಕ್ಕೆ ಒಂದು ಕಾನೂನಿಂದ ಒಂದು ಚಾಟಿ ಬೀಸಿದ್ದಾರೆ. ನ್ಯಾಯಾಧೀಶರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ ಪೊಲೀಸ್ ಸಿಬ್ಬಂದಿ ಸಿಗದಿರ ಕಳ್ಳು ಮರೆಸ್ಕೊಂಡು ಓಡಾಡ್ತಾ ಇದ್ರಲ್ಲ, ತಪ್ಪಿಸ್ಕೊಂಡು ತಲೆ ತಗ್ಗಿಸ್ಕೊಂಡು ಓಡಾಡಿದಾರಲ್ಲ, ಅವ್ರನ್ನ ಕಾನೂನುಬದ್ಧವಾಗಿ ಅವ್ರನ್ನ ಬೇಗ ಹಿಡಿದು ನ್ಯಾಯಸ್ಥಾನ ಮುಂದೆ ತಗೊಂಡು ಬನ್ನಿ ಅಂತ ನ್ಯಾಯಾಧೀಶರು ಒಂದು ತೀರ್ಮಾನ ಕೊಟ್ಟಿದ್ದಾರೆ. ತಪ್ಪೇನಿದೆ? ಆನಂದ್ ಗುರುಜಿ ಒಬ್ಬ ಸಂಸಾರಸ್ಥರು. ಸಂಸಾರಸ್ಥ ಆನಂದ್ ಗುರುಜಿಗೆ ಇಷ್ಟು ನೋವನ್ನು ಕೊಡ್ತಾ ಇದ್ರೆ ಹೇಗ್ ತಡಿಲಿಕ್ಕಾಗತ್ತೆ? ಒಂದು ಧರ್ಮ ಪ್ರಚಾರ ಮಾಡೋತ್ತಪ್ಪ, ಧರ್ಮ ಮಾರ್ಗದಲ್ಲಿ ಇರುತ್ತಪ್ಪ. ಕಳೆದ ಹದಿನೆಂಟು ವರ್ಷಗಳಿಂದ ಇಂಥ ಹುಳಿ ಪೆಟ್ಟುಗಳು, ಇಂತಹ ನೋವುಗಳು ಎಷ್ಟು ತಿಂದಿಲ್ಲ ಈ ದೇಹ. ಆದ್ರೂ ಇನ್ನೂ ಅದನ್ನ ನೋಡೋದಕ್ಕೆ ಬಂದ್ರೆ, ಇನ್ನೂ ಹಣಕಾಸಿಗಾಗಿ ಈ ತರ ಯೋಚನೆ ಮಾಡಿದ್ರೆ ಒಬ್ಬ ಕೃಷ್ಣಮೂರ್ತಿ ಅಂತಕ್ಕಂಥ ಮೂರ್ಖ ಅವನು. ಇಂತಹ ಕ್ರಿಮಿನಲ್ಗಳನ್ನ, ಇಂತಹ ಒಂದು ತೊಂದರೆ ಮಾಡ್ತಿರ್ತಕ್ಕಂಥವ್ರನ್ನ ನೀವು ಆದಷ್ಟು ಬೇಗ ಪೊಲೀಸ್ ಬಂಧಿಸಬೇಕು ಅಂತ ಹೇಳಿ ಈಗಾಗಲೇ ಪೊಲೀಸ್ಗೆ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಪ್ರತಿಯೊಂದು ಸತಿನೂ ಪ್ರತಿಯೊಂದು ಈ ಒಂದು ಮುಖವಾಡ ಅಂತಕ್ಕಂಥ ಟಿವಿಗಾಗ್ಲಿ, ಕೃಷ್ಣಮೂರ್ತಿ ಮೇಲಾಗ್ಲಿ, ಅಥವಾ ಸಾಮ್ರಾಟ್ ಅಂತಕ್ಕಂಥದ್ರ ಮೇಲಾಗ್ಲಿ ಈಗಾಗಲೇ ಸಾಕಷ್ಟು ಇಂಜೆಕ್ಷನ್ಸ್ ಆರ್ಡರ್ ಇದೆ, ಸಾಕಷ್ಟು ಅದನ್ನ ತಡೆಗಟ್ಟಬೇಕು ಅಂತ ಹೇಳಿದ್ದಾರೆ. ಇಂಜೆಕ್ಷನ್ ಆರ್ಡರ್, ಕೋರ್ಟ್ ಆರ್ಡರ್ ಸಹಿತ ಅವನು ಯಾವುದೂ ಲೆಕ್ಕಿಸದಿರ ಎಲ್ಲವನ್ನು ಉಲ್ಲಂಘಿಸಿ ಅದರ ಮೇಲೆ ಅವರು ಪ್ರತಿ ಸತಿನೂ ನನ್ನ ಬಗ್ಗೆ ಇನ್ನಷ್ಟು ನೆಗೆಟಿವ್ ಆಗಿ ಕಾಮೆಂಟ್ಸ್ ಮಾಡ್ತಾನೆ ಇದ್ದಾರೆ, ಅದನ್ನ ಚರಿತ್ರೆ ಮಾಡ್ತಾನೆ ಇದ್ದಾರೆ.
ಉಲ್ಲಂಘಿಸಿ ಇವತ್ತು ತಮ್ಮ ಭಕ್ತ ಒಂದು ವೃಂದದಲ್ಲಾಗ್ಲಿ ಅಭಿಮಾನಿಗಳಲ್ಲಾಗ್ಲಿ ಒಂದು ಗೊಂದಲ ಇದೆ. ಆಶ್ರಮ ಕಟ್ಟಿದ್ದಾರೆ ಸ್ವಾಮೀಜಿಗಳು, ಆದ್ರೆ ಈ ಒಂದು ನೆಲ, ಈ ಒಂದು ಜಮೀನಿಗೆ ತಕ್ಕಂತೆ ಏನೋ ಒಂದಷ್ಟು ವ್ಯಾಜ್ಯಗಳಿದೆ, ಗೊಂದಲಗಳಿದೆ, ಸರ್ಕಾರಿ ಜಮೀನಂತೆ ಈ ರೀತಿ ಇಲ್ಲದಂತ ವಿಚಾರಗಳೆಲ್ಲ ಹಬ್ಬತಾ ಇದೆ. ಇದರೆಲ್ಲ ವಾಸ್ತವ ಏನು?
ಬೆಂಗಳೂರಿನ ಬೆಂಗಳೂರಿನ ಉತ್ತರ ಭಾಗ ಸಾದಹಳ್ಳಿ ನವರತ್ನ ಅಗ್ರಹಾರ ಮಹರ್ಷಿ ಮಂದಿರ ಸಾಲಿಗ್ರಾಮ ಕ್ಷೇತ್ರ. ಈ ಕ್ಷೇತ್ರ ನಮ್ಮ ಮಾಲೀಕರು, ನಾವು ಯಾರಿಂದ ತಗೊಂಡಿದ್ದೀವೋ ಅವರು ಅರವತ್ತು ಎಪ್ಪತ್ತು ವರ್ಷ ಮಾಲೀಕರಿದ್ದಾರೆ. ಅವ್ರದ್ದು ಖಾತೆ ಆರ್ಡರ್ ಇದೆ, ಅಂದ್ರೆ ಅವ್ರದ್ದು ದಾಖಲಾತಿ ಪತ್ರಗಳಿದೆ. ಅವರು ಯಾರ ಹತ್ರ ತಗೊಂಡಿದ್ದಾರೋ ಅವರು ಸಹಿತ ಇದು ದಾಖಲಾತಿ ಪತ್ರಗಳು ಕರೆಕ್ಟ್ ಆಗಿರೋದ್ರಿಂದ ಅವರಿಂದ ನಾನು ಮೂರನೇ ಕೈ ನಮ್ದಾಗಿದೆ. ದಾಖಲಾತಿ ಪತ್ರಗಳದ್ಕೊಂಡು ಸರ್ಕಾರಿ ಜಾಗ ಅಲ್ಲ ಅಂತ ಗೊತ್ತಾದ ಮೇಲೆ ನಾವು ಬಂದು ತಗೊಳಕಾಗತ್ತೆ. ಒಬ್ಬ ವ್ಯಕ್ತಿ ಹತ್ತು ರೂಪಾಯಿ ತಗೊಂಬಂದು ಇಲ್ಲಿ ಹಾಕ್ಬೇಕಾದ್ರೆ ಸರ್ಕಾರಿ ಜಾಗಕ್ಕೆ ಯಾರಿಗಾರು ಇನ್ನೊಬ್ರಿಗೆ ಹತ್ತು ರೂಪಾಯಿ ಕೊಟ್ಟು ತಗೊಂಡು ಕೂತ್ಕೊಳ್ಳೋದಕ್ಕೆ ಯಾರಾದ್ರೂ ಮೂರ್ಖರಿರ್ತಾರ? ಒಂದು ಅರ್ಥ ಮಾಡ್ಕೋಬೇಕು. ಹಾಗೆ ಸರ್ಕಾರಿ ಜಮೀನಲ್ಲಿ ಕೂತ್ಕೊಂಡು ಇಂತಹ ಒಂದು ಆಶ್ರಮ ಆಗ್ಲಿ ಅಥವಾ ಹತ್ತು ಸಾರ್ವಜನಿಕರಿಗೆ ಬೇಕಾಗಿರುವಂತಹ ಸೇವೆಗಳನ್ನ ನಾವು ಮಾಡ್ಲಿಕ್ಕೂ ಸಾಧ್ಯವಾ? ಅದು ಸಾಧ್ಯವಿಲ್ಲ. ಹಾಗಾಗಿ ಇದು ಸರ್ಕಾರಿ ಭೂಮಿ ಅಲ್ಲ, ಅವ್ರಿಗೆಲ್ಲಾ ಗೊತ್ತಿದೆ, ಆದ್ರೆ ಭಿಕ್ಷೆ ಬೇಕಲ್ಲ.
ನಾಲ್ಕು ಕಾಸು ಕಿತ್ಕೊಂಡು ತಿನ್ಬೇಕಲ್ಲ, ಭಯ ಬೀಳಿಸೋಣ, ಬೀಳಿಸ್ತಾ ಇದ್ದಾರೆ. ಯಾರು ಭಯ ಬೀಳೋದು? ನ್ಯಾಯಬದ್ಧವಾಗಿ, ಧರ್ಮ ಮಾರ್ಗವಾಗಿ, ಕಾನೂನುಬದ್ಧವಾಗಿ ಏನೆಲ್ಲ ವ್ಯವಸ್ಥೆಗಳಿದೆಯೋ ಆ ವ್ಯವಸ್ಥೆಗಳಿಗೆ ಬದ್ಧರಾಗಿರ್ತಕ್ಕಂಥವ್ರು ಆನಂದ್ ಗುರುಜಿಯವರು. ಅಂದಿನಿಂದ ಇಂದಿನವರೆಗೂ ಕಾನೂನಿಗೆ ಯಾವತ್ತೂ ತಲೆಬಗ್ಸಿ ನಿಲ್ಲೋರು, ಧರ್ಮ ಮಾರ್ಗದಲ್ಲಿ ನಡೀತಕ್ಕಂಥವ್ರು, ಅನ್ಯಾಯಕ್ಕೆ ಯಾವತ್ತೂ ಎದುರು ನಿಲ್ತಕ್ಕಂಥವ್ರು. ಅಂತಹ ನಿಟ್ಟಿನಲ್ಲಿ ನನ್ನಿಂದ ಕೆಲವು ವಿಚಾರಗಳ ಮಾತಾಡಿಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡುವಂತಹದ್ದು, ಉಳಿದಂಥದ್ದನ್ನು ಅಲ್ಲಿ ಪಾಯಿಂಟ್ ಇಡ್ತಕ್ಕಂಥದ್ದು, ಇಂತಹ ನೀಚ ಕೆಲಸ ಕೃಷ್ಣಮೂರ್ತಿಗಾಗ್ಲಿ ಅವನ ದಿವ್ಯ ವಸಂತಗಾಗ್ಲಿ. ದಿವ್ಯ ವಸಂತ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತಿದೆ, ರಾಜ್ಯನೇ ಖುಷಿ ಪಡೋ ವಿಚಾರ. ಯಾರಿಗೋ ಮಕ್ಳು ಹುಟ್ಟದ ಇಯಮ್ಮ ಖುಷಿ ಪಡಿಸ್ತಾರಲ್ಲ,
ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ.
ಅವಳೊಬ್ಬ ಹೆಣ್ಣು ಮಗಳಾಗಿ ಈ ಪ್ರಕಾರ ಧರ್ಮ ಒಂದು ಧರ್ಮ ಕಾರ್ಯಕ್ಕೋ ಧರ್ಮ ಸಂಸ್ಥೆಗೋ ಇರ್ತಕ್ಕಂಥ ಈ ತರಹ ಮರ್ಯಾದೆ ಹೋಗುವಂತ ಮಾತುಗಳನ್ನ ಮಾತಾಡಿದ್ರೆ ಆ ಹೆಣ್ಮಗಳಿಗೆ ಒಳ್ಳೇದಾಗತ್ತಾ?
ತುಂಬಾ ಕಷ್ಟ ಆಗ್ತಿದೆ ನಾರ್ಮಲ್ ಆಗಿರೋದಕ್ಕೆ. ಐದೈದು ನಿಮಿಷಕ್ಕೂ ಅಳು ಬರುತ್ತೆ, ಐದೈದು ನಿಮಿಷಕ್ಕೂ ಕೋಪ ಬರುತ್ತೆ, ಐದೈದು ನಿಮಿಷಕ್ಕೂ ಹೀಗಾಗ್ತಿದೆ.
ಓಕೆ, ಆ ಹೆಣ್ಮಗಳಿಗೆ ತಂದೆ ತಾಯಿ ಇದ್ದಾರಲ್ಲ, ಜನ್ಮ ಕೊಟ್ಟವರು, ಅವ್ರ ಮನ್ಸಿಗಾದ್ರೂ ನೋವಾಗಲ್ವಾ? ಯೋಚನೆ ಮಾಡಬೇಕು. ಪತ್ರಿಕಾ ಮಾಧ್ಯಮದ ಮಿತ್ರರು ಯಾವತ್ತೂ ತಪ್ಪು ಮಾಡಿದವ್ರನ್ನ ದಂಡಿಸಿ, ಶಿಕ್ಷಿಸಿ, ತಪ್ಪಲ್ಲ. ಆದ್ರೆ ಸತ್ಯಾಸತ್ಯತೆಗಳನ್ನು ನೋಡ್ಕೊಂಡು ಮಾತಾಡ್ಬೇಕು. ಅದು ನೋಡಿ ಮಾತಾಡಿದಾಗ ಯಾವತ್ತೂ ಅದು ಸಂತೋಷವೇ.
ಸತ್ಯ ಹೊಸಲು ದಾಟೋದಕ್ಕೆ ಮೊದಲು ಸುಳ್ಳು ಊರು ಸುತ್ಕೊಂಬಂತು ಅಂತ ಒಂದು ಗಾದೆ ಇದೆ.
ಅದು ಇಲ್ಲಿ ನಡೀತಾ ಇದೆ, ನಡೀತಾ ಇದೆ. ಆದ್ರೆ ಸತ್ಯಕ್ಕೆ ಜಯತೆ, ಸತ್ಯಮೇವ ಜಯತೆ, ಯಾವತ್ತೂ ಸತ್ಯಕ್ಕೆ ಇದೆ. ಶ್ರೀರಾಮಚಂದ್ರ ಇವತ್ತು ಅಯೋಧ್ಯಾನಗರವಾಸಿ ಶ್ರೀರಾಮಚಂದ್ರನ ನಾವು ನೋಡ್ತಾ ಇದ್ದೀವಿ ಆಲಯದಲ್ಲಿ. ಐನೂರು ವರ್ಷಗಳು ಎಷ್ಟು ಬಲಿದಾನ ಆಗೋಯ್ತು. ಆದ್ರೆ ಇವತ್ತು ರಾಜಾರೋಷವಾಗಿ ರಾಮದೇವರಲ್ಲಿ ನಿಂತಾಯ್ತು. ಹಾಗೆ ಸತ್ಯ ನಾಲ್ಕು ದಿವಸ ನಿಧಾನ, ಸುಳ್ಳು ಬಹಳ ಬೇಗ ಹರಡಿಸಬಹುದು. ನಮ್ಮ ಜನನೂ ಅಷ್ಟೇ, ಮೊಬೈಲಲ್ಲಿ ಬಂದ ತಕ್ಷಣ ಅದನ್ನ ನೋಡಿ ಆನಂದಿಸ್ತೀರಿ, ಕಾಮೆಂಟ್ಸ್ ಹಾಕ್ತೀರಿ. ಕಾಮೆಂಟ್ಸ್ ಹಾಕುವಂತವ್ರು ಬಹುಶಃ ಕೃಷ್ಣಮೂರ್ತಿ ಅಂತವರೇ ಹಾಕಿರ್ಬೇಕು, ಬಿಟ್ರೆ ಎಲ್ಲರೂ ಕಾಮೆಂಟ್ಸ್ ಹಾಕಲ್ಲ. ಸಾಕಷ್ಟು ಜನ ನನಗೂ ಕರೆ ಮಾಡಿ ಹೇಳಿದ್ರು, ಗುರುಗಳೇ ಏನಿದೆಲ್ಲ, ಯಾಕೆ ಹಿಂಗಾಗ್ತಾ ಇದೆ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ ಅಂದ್ರು. ತುಂಬಾ ಸಂತೋಷ. ಆದ್ರೆ ಒಂದು ವಿಚಾರ, ಇನ್ನೊಬ್ಬರ ಮನಸ್ಸನ್ನು ನೋಯಿಸಿ, ಇನ್ನೊಂದು ಕುಟುಂಬವನ್ನ ಕಣ್ಣೀರಾಕ್ಸಿ, ಇನ್ನೊಂದು ಕುಟುಂಬದಲ್ಲಿರ್ತಕ್ಕಂಥ ಕುಟುಂಬಸ್ಥರನ್ನೆಲ್ಲರೂ ಸಹಿತ ಬೀದಿಗೆ ತರುವಂತ ಕೆಲಸ ಮಾಡಿದ್ರೆ ನಾಲ್ಕು ದಿವಸ ಚೆನ್ನ, ನಾಳೆ ನಿನಗೊಂದು ಕುಟುಂಬ ಇದೆ, ನಿಂದೊಂದು ಸಂಸಾರ ಇದೆ, ನಾಳೆ ನೀನು ಬೀದಿಗೆ ಬೀಳ್ತೀಯ.
ಈ ಒಂದು ಘಟನೆಗಳಿಂದ ಎಲ್ಲೋ ಆನಂದ್ ಗುರುಜಿಯವರ ಮನಸ್ಸಿನಲ್ಲಿ ಆನಂದವಿಲ್ಲದಂತಾಗಿದೆ ಅಂತ ಕೂಡ ವಿಚಾರ ಹೇಳ್ತಾ ಇದ್ದೆ.
ಹ್ಮ್ ಆನಂದ್ ಗುರೂಜಿಯವರು ಆನಂದವಾಗಿರ್ಬೇಕಾದ್ರೆ ನನ್ನ ಭಕ್ತರು ನೋಡಿ ಸದಾಕಾಲ ಆನಂದವೇ. ಆದ್ರೆ ಆನಂದ್ ಗುರುಜಿಯವರು ಸರ್ವಂತ್ರಿಕವಾಗಿ ಎಲ್ಲರಂತೆ ಸಾಮಾನ್ಯರೇ ಅಲ್ವಾ? ಒಳಗಡೆ ನೋವಿರುತ್ತಲ್ಲ, ಆ ನೋವನ್ನು ನಾವ್ ಯಾರ ಹಂಚ್ಕೊಳ್ಳೋಣ?
ನಿಮ್ಮಂತ ಪ್ರಭಾವಿ ಗುರುಗಳು, ನೀವು ಪರಿಹಾರ ಎಲ್ಲರಿಗೂ, ನೀವು ಪರಿಹಾರ ರೂಪದ ಒಂದು ಮಾರ್ಗ. ನೀವು ಇವತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ನೀವೇ ಇವತ್ತು ಈ ರೀತಿ ತಾಪಗಳನ್ನ
ಅದಕ್ಕೆ ಎಷ್ಟು ಜನ ಭಕ್ತರು ಬಂದು ಇಲ್ಲಿ ನಿಂತು ಸಾಲಿಗ್ರಾಮದ ಮುಂದೆ ನಿಂತು ಕಣ್ಣೀರು ಹಾಕಿ ನನ್ನ ಸಮಸ್ಯೆ ಇದು ಅಂತಾರಲ್ಲ, ನೀವು ದೇವರ ಮುಂದೆ ನಿಂತು ಹೇಳ್ತೀರಿ, ನಾನು ಗರ್ಭಗುಡಿಯಲ್ಲಿ ಸ್ವಾಮಿನ ಮುಟ್ಟೆ ಹೇಳ್ತಿದ್ದೀನಿ, ನ್ಯಾಯ ಅನ್ಯಾಯಗಳನ್ನ ನೀನ್ ನೋಡ್ಕೊಳ್ಳಪ್ಪ ಅಂತ.
ನಮ್ಮ ಮಾಧ್ಯಮದಲ್ಲಿ ಈ ಕ್ಷಣದಲ್ಲಿ ನಿಮ್ಮಿಂದ ಯಾವುದೇ ಪರ್ಯಾಯ ಇಲ್ಲದೆ ನೇರವಾಗಿ ಹೇಳೋದಾಗಿದ್ರೆ, ನೀವು ಈ ಜಮೀನಿನ ವಿಷಯದಲ್ಲಾಗ್ಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ ಈ ಗುರುಪೀಠದಲ್ಲಿ ಕುಂತಿದ್ದೀರಿ, ನೈಜತೆಯಿಂದ ಒಂದು ಸ್ಪಷ್ಟತೆಯನ್ನು ಕೊಟ್ಬಿಡಿ.
ಆನಂದ್ ಗುರುಜಿ ಅಂದು ಇಂದು ಮುಂದು ನ್ಯಾಯ, ನ್ಯಾಯಬದ್ಧವಾದ ತೀರ್ಮಾನ, ಧರ್ಮ ಮಾರ್ಗ, ಇದಿಷ್ಟೇ ಆನಂದ್ ಗುರುಜಿ ಗೊತ್ತಿರುವಂತದ್ದು. ನಾನಷ್ಟೇ ಅಲ್ಲ, ನನ್ನ ಸುಪುತ್ರ ಶ್ರೀನಿವಾಸ್ ಶರ್ಮಾ ಮತ್ತು ನನ್ನ ಈ ಸಂಸ್ಥಾನ ಎಲ್ಲವೂ ಧರ್ಮ ಮಾರ್ಗದಲ್ಲಿದೆ. ಈ ಧರ್ಮವನ್ನ ಬಿಟ್ಟು ನಡೆದಿದ್ದೆ ಆದ್ರೆ ಯಾವತ್ತಿಗೂ ತಲೆ ಬಗ್ಸ್ಲಿಕ್ಕೆ ನಾವು ಸಿದ್ಧ ಸಿದ್ಧ ಸಿದ್ಧ.
ಎಲ್ಲೋ ನೀವು ಮಾತ್ರ ಅಲ್ಲ, ಈ ಒಂದು ಈ ವರ್ಗದ ಎಲ್ಲ ಒಂದು ಆಧ್ಯಾತ್ಮಿಕ ಗುರುಗಳಾಗಿರೋದು, ಅವಧೂತರಾಗಿರ್ಬೋದು, ವಿನಯ್ ಗುರುಜಿ ಆಗಿರ್ಬೋದು, ಮತ್ತು ಎಲ್ಲಾರ ಮೇಲೂ ಈ ರೀತಿ ಇದು ಸಗಣಿ ಬಳಿಯುವಂತ ಕೆಲಸ ಮಾಡ್ತಾ ಇದಾರಲ್ಲ, ಇದರಿಂದ ಏನಾದ್ರು ಷಡ್ಯಂತ್ರ ಇದೆಯಾ ಯಾವ್ದಾದ್ರು ಬೇರೆ ರೀತಿ ಒಂದು ಧರ್ಮ ಧರ್ಮಾತೀತ ವಿಷಯದಲ್ಲಿ?
ನೋಡಿ, ಒಂದಷ್ಟು ಭಿಕ್ಷೆ ಕಾಸು, ನಾಲ್ಕು ಕಾಸು ಸಿಕ್ಬಿಟ್ರೆ ಮುಗಿದೋಯ್ತು. ಇವತ್ತಿನ ದಿವಸ ಆನಂದ್ ಗುರುಜಿನಿ ಅಂತಲ್ಲ, ಎಲ್ಲರಿಗೂ ಇದು ಹಿಂದ್ ಬೀಳ್ತಿರ್ತಕ್ಕಂಥ ಇದೊಂದು ದೊಡ್ಡ ಜಾಡು. ಆಮೇಲೆ ನಮ್ಮ ಧರ್ಮ ಭಾರತೀಯ ಹಿಂದೂ ಸನಾತನ ಧರ್ಮ, ನಾವೆಲ್ಲ ಹಿಂದೂಗಳು ಅನ್ನೋದು ಒಂದಿದ್ರೆ ಇಂಥದ್ದಾಗಲ್ಲ. ಮಿಶ್ರ ತಳಿ ಇರಬಹುದು. ಇವತ್ತಿನ ದಿವಸ ಪಾಕಿಸ್ತಾನ ನಡೆದಿದ್ದೇನು, kashmir ಎಂಬತಕ್ಕಂತಹ ಎಂತ ಒಂದು ದೇವರ ಒಂದು ಲೋಕ, ಭೂಲೋಕದಲ್ಲಿ ಭೂಲೋಕದ ಸ್ವರ್ಗ ಅಂತ ಹೇಳ್ತಾರೆ. ಅಂತ ಭೂಲೋಕದ ಸ್ವರ್ಗದಲ್ಲಿ ಅಲ್ಲೇ ಬಿಡ್ಲಿಲ್ಲ ನೀಚರು. ಪ್ಯಾಂಟ್ ಬಿಚ್ಚಿಸಿ ನೋಡಿದ್ರು, ಚೆಕ್ ಮಾಡಿದ್ರು. ಬರೀ ಬಾಯಲ್ಲಿ hindu ಅಂದ್ರಲ್ಲ, ಅಥವಾ ಬಾಯಲ್ಲಿ ಅವನು ಹೇಳಿದ್ರೆ ನಿನ್ನ ನಾನು ಕಂಡಿಬೇಕು ಅಂತ ಹೇಳಿ ಅವನು ಚೆಕ್ ಮಾಡಿದ್ರು. ಚೆಕ್ ಮಾಡಿ ಗುಂಡಿಟ್ಟು ಹೊಡೆದ್ರು. ಬಹುಶಃ ಅವ್ರು ಆ ತರ ಗುಂಡಿಟ್ರು, ಈ ನೀಚರು ಈ ತರ ಗುಂಡಿಡ್ತಿದ್ದಾರೆ. ಇಷ್ಟೇ ವ್ಯತ್ಯಾಸ.
ಈ ಹಣದ ಹಿಂದೆ, ಈ ಒಂದು ಲಂಪಟತನದ ಹಿಂದೆ, ಈ ಒಂದು ವಸೂಲಿ ಬಾಜಿ ಹಿಂದೆ ಇರುವಂತವ್ರು ಈ ರೀತಿ ಹದಗೆಡಿಸ್ತಾ ಇದಾರೆ ಸಮಾಜದಲ್ಲಿ. ಈ ರೀತಿ ಗಣ್ಯ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಿ ಹದಗೆಡಿಸ್ತಾ ಇದಾರೆ. ಆದ್ರೆ ಭಕ್ತರಿಗೆ ಭಕ್ತರಿಗೆ ಇವುಗಳಿಗೆ ಇವುಗಳನ್ನ ನಿಜವಾಗಿ ಘಾಸಿಯಾಗಿರೋದು ಭಕ್ತರಿಗೆ, ಅಭಿಮಾನಿಗಳಿಗೆ, ತಮ್ಮನ್ನ ಆರಾಧಿಸುವಂತ ಒಂದಷ್ಟು ವರ್ಗಕ್ಕೆ, ಆ ವರ್ಗಕ್ಕೆ ತಾವು ಯಾವ ಸಾಂತ್ವನವನ್ನು ಹೇಳ್ತೀರಿ?
ಇದು ಹ್ಮ್ ನೋಡಿ, ಪ್ರತಿಯೊಬ್ಬರಿಗೂ ಸಹಿತ ಹಾಕುವ ಪ್ರತಿ ಹೆಜ್ಜೆಯಿಂದ ಸಹಿತ ಒಳ್ಳೆಯವರಿದ್ದಾರೆ, ರಾಕ್ಷಸರಿದ್ದಾರೆ. ಆದ್ರೆ ಎಲ್ಲಿ ತನಕ ಸಾಧ್ಯವೋ ಅಲ್ಲಿ ತನಕ ತಡೆದು ನೋವು ತಡ್ಕೊಂಡು ನಡಿಬೋದು. ಆಗೋದೇ ಇಲ್ಲ ಅಂದಾಗ ಸಿಡಿದೆದ್ದೇಳಬೇಕಾಗತ್ತೆ. ಯಾಕೆಂದ್ರೆ ಬದುಕ್ಬೇಕಲ್ಲ. ಆಗೋ ಸಹಿತ ಧರ್ಮ ಮಾರ್ಗದಲ್ಲೇ ಆತ ಅಷ್ಟು ನೀಚವಾಗಿ ನಡ್ಕೊಂಡ್ರು ಸಹಿತ ಆನಂದ್ ಗುರುಜಿ ಎಲ್ಲೂ ಇದ್ರ ಬಗ್ಗೆ ಮಾತಾಡ್ಲಿಲ್ಲ. ಇದುವರೆಗೂ ಯಾರೊಬ್ಬರಿಗೂ ನಾನು ಇಂಟರ್ವ್ಯೂ ಕೊಡ್ಲಿಲ್ಲ ಈ ವಿಚಾರದಲ್ಲಿ. ಆದ್ರೆ ರಾಜಧಾರಿ ರಾಜಧಾರಿ ಎಂಬತಕ್ಕಂತಹ ಈ ಒಂದು ವಾಹಿನಿಗೆ ನಾನು ಪ್ರಪ್ರಥಮವಾಗಿ ಇದರ ಬಗ್ಗೆ ನಾನು ನನ್ನ ಮನದಾಳದ ಮಾತುಗಳನ್ನು ನಾನು ಹಂಚಿಕೊಂಡಿದ್ದೇನೆ. ಉದ್ದೇಶ ಇಷ್ಟನೇ. ಮೊಬೈಲ್ ಬಂತು ಅಂದ ತಕ್ಷಣ ಅದನ್ನು ಆನ್ ಮಾಡಿ ನೋಡ್ತಾ ಅದಕ್ಕೊಂದಿಷ್ಟು ಬೇಡವಾದ ಕಾಮೆಂಟ್ಸ್ ಹಾಕೋದಕ್ಕೂ ಮುನ್ನ ಸ್ವಲ್ಪ ಚರಿತ್ರೆ ನೋಡ್ಬೇಕು, ಸತ್ಯಸತ್ಯತೆ ತಿಳ್ಕೊಳ್ಬೇಕು. ಎಲ್ಲರಿಗೂ ಜ್ಞಾನ ಇದೆ, ಎಲ್ಲರಿಗೂ ಸ್ವತಂತ್ರ ಇದೆ. ನೀವು ಒಳ್ಳೇದು ಮಾತಾಡಿ ಕೆಟ್ಟದ್ದು ಮಾತಾಡಿ ನಿಮ್ ಸ್ವತಂತ್ರ, ಅದು ತಪ್ಪಲ್ಲ. ಯಾರಿಗೂ ಸಹಿತ ನೀವ್ ಹೀಗೆ ಮಾಡಿ ಅಂತ ಹೇಳುವಂತ ಪದ ಪರಿಸ್ಥಿತಿ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ಮೇಲೊಬ್ಬ ಇದ್ದಾನೆ, ಅವನೆಲ್ಲವನ್ನೂ ನೋಡ್ತಿರ್ತಾನೆ. ಇವತ್ತು ನಿನಗೆ ಅಧಿಕಾರ ಇದೆ, ಇವತ್ತು ನಿನ್ ಕೈಲಿ ವಿದ್ಯೆ ಇದೆ, ಇವತ್ತು ನಿನ್ ಕೈಲಿ ಒಳ್ಳೆ ಮೊಬೈಲ್ ಇದೆ, ನೀನ್ ಟೈಪ್ ಮಾಡ್ರೆ ಹೊರಟೋಗ್ಬಿಡುತ್ತೆ ಅನ್ನೋದು ಎಲ್ಲವೂ ನಿನಗಿರ್ಬೋದು. ನಾಳೆ ಬೆಳಗ್ಗೆ ನೀನ್ ಕುಂಟುವಾಗ ನಿನಗಾಗುವಂತ ಪರಿಸ್ಥಿತಿನೂ ಯೋಚನೆ ಮಾಡ್ಬೇಕಲ್ಲ. ಯಾರು ಹೆದರ್ದಿದ್ರು ಅವ್ರ ನೆರಳಿಗೆ ಹೆದರಬೇಕು. ಯಾರಿಗೂ ಅವ್ರ ಬೆನ್ನು ಕಾಣಿಸೋದಿಲ್ಲ, ಆದ್ರೆ ಬೆನ್ನ ಹಿಂದೆ ಏನ್ ನಡೀತಿರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇದನ್ನೇ ಆನಂದ್ ಗುರುಜಿ ಹೇಳುವಂಥದ್ದು. ಒಳ್ಳೇದಾಗ್ಲಿ.
ಇವತ್ತು ನಿಮಗೆ ಸಿಕ್ಕಿರುವಂತ ಏನು ಇವತ್ತು ಕೋರ್ಟಿನ ಒಂದು ಆದೇಶ ಆಗಿರ್ಬೋದು, ಒಂದು ಇದು ಇದು ಸತ್ಯಕ್ಕೆ ಧರ್ಮಕ್ಕೆ ಸಿಕ್ಕಂತ ಒಂದು ಪ್ರಮಾಣೀಕೃತ ಆದೇಶ.
ಐನೂರು ವರ್ಷಗಳ ಸತತ ಪ್ರಯತ್ನ ಅಯೋಧ್ಯ, ಅದಾದ್ಮೇಲೆ ಸಿಕ್ಕಂತ ತೀರ್ಪು ಇವತ್ತು ಅಯೋಧ್ಯ ಮಂದಿರ. ನಾನು ಸಂತೋಷ ಪಡ್ತೇನೆ, ಅದೇ ನನಗಾಗಿದೆ ಆನಂದ.
ಸೊ ಇಲ್ಲಿಗೆ ಒಂದು ನಾಳೆಗೆ ಅವರನ್ನ ಹುಡುಕ್ತಾ ಇರುವಂತ ಪೊಲೀಸರಿಗೆ ನೀವು ಸ್ವಲ್ಪ ಸಹಕಾರ ಕೊಟ್ಟು ಅವ್ರನ್ನ ಹಿಡಿಯುವಂತ ಖಾತೆಯಲ್ಲಿ ನೀವು ಕೂಡ ಭಾಗಿಯಾಗ್ತೀರಿ.
ಇಲ್ಲ, ನನಗನ್ಸಿದ ಮಟ್ಟಿಗೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಸಿಬ್ಬಂದಿಗೆ ಅವ್ರದೇ ಆದಂತ ಗತ್ತಿದೆ. ಇಲ್ಲಿವರೆಗೂ ಅವನು ತಪ್ಪಿಸ್ಕೊಂಡು ಓಡಾಡಿರ್ಬೋದು, ಹುತ್ತದಲ್ಲಿ ಬಚ್ಚಿಟ್ಕೊಂಡ್ರು ಹಿಡಿದು ಆಚೆ ತರುವಂತ ಶಕ್ತಿ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಸಿಬ್ಬಂದಿಗಿದೆ. ಅದೆರಡನೇ ಮಾತೇ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥದ್ದು ಅಥವಾ ಪೊಲೀಸ್ ಸಿಬ್ಬಂದಿ ಬಗ್ಗೆನೋ ಹೆಚ್ಚು ಧ್ವನಿ ಎತ್ತಿ ಮಾತಾಡೋದು ಈ ನಿಮ್ಮ ಆನಂದ್ ಗುರೂಜಿ. ಯಾಕೆಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೆಂಡತಿ ಮಕ್ಕಳನ್ನು ಬಿಟ್ಟು ಬೀದಿಗಳಲ್ಲಿ ಸ್ಮಶಾನದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆದ್ರೆ ರಸ್ತೆನಲ್ಲಿ ಹೆಣದ ಮುಂದೆ ಕಾಯುವಂತವ್ರು ಪೊಲೀಸ್ ಸಿಬ್ಬಂದಿಗಳು. ಅಂತಹವ್ರ ಬಗ್ಗೆ ಅವ್ರ ಕಷ್ಟ ಏನು ಅಂತ ಅರಿವು ನನಗಿದೆ. ಹಾಗಾಗಿ ನಾನು ಏನ್ ನಡೀತಿದ್ದೀನಿ ಅನ್ನೋದು ಅವ್ರಿಗೆ ಅರಿವಿದೆ. ಆ ಅರಿವಿನ ಮೇಲೆ ಅವ್ರ ಕಾಯಕವನ್ನು ಮಾಡ್ತಾರೆ. ಆ ನಂಬಿಕೆ ನನಗಿದೆ.
ಖಂಡಿತ ನ್ಯಾಯಪರವಾದಂಥ ಶಿಕ್ಷೆ ಆಗೇ ಆಗುತ್ತೆ ಅಂತ ನೀವು ನಂಬಿದ್ದೀರಿ. ಒಟ್ಟಾರೆ ನಿಮಗೆ ಈ ಒಂದು ನೀವು ಈ ಸ ಈ ಪೀಠದಲ್ಲಿ ಕುಂತಿದ್ದೀರಿ, ಧರ್ಮ ಮಾರ್ಗದಲ್ಲಿ ನಡೀತೀರಿ, ಇದು ನಿರಂತರವಾಗಿ ನಡೆಯುತ್ತೆ, ಇದಕ್ಕೆ ಯಾವುದೇ ಅಡ್ಡ ಆತಂಕಗಳಿಲ್ಲ.
ಸತ್ಯಮೇವ ಜಯತಿ. ಆನಂದ್ ಗುರುಜಿ ಉಸಿರಿನ ಕಣ ಕಣದಲ್ಲೂ ಇದೇ ನಡೆಯೋದು, ಹೀಗೆ ಇರೋದು, ಇದನ್ ಬಿಟ್ಟು ನಡೆಯಲ್ಲ. ನಾನಲ್ಲ, ನನ್ನ ಮಾರ್ಗ ಸಹಿತ, ನನ್ನ ಧರ್ಮ ಮಾರ್ಗದಲ್ಲಿ ನನ್ನ ಮಗ ಸಹಿತ ಹಾಗೆ ನಡೀತಿದ್ದಾನೆ. ಆ ಸಂತೋಷ ನನಗಿದೆ. ಲಕ್ಷ್ಮೀ ಬೋರಸ್ವಾಮಿ ಅನುಗ್ರಹ ಎಲ್ಲರಿಗೂ ಸಿಗುವಂತದ್ದಾಗಲಿ, ಒಳ್ಳೇದಾಗಲಿ.
ಯಾರಿಗಾದ್ರೂ ಇಂಥ ಪಾಪಿಗಳಿಗೂ ಏನೋ ಗೊತ್ತಿಲ್ಲದೆ ಹೋದ್ರೆ ಹೋಗ್ಲಿ ಅಂತ ಧಾರಾಳವಾಗಿ ಇಲ್ಲಾಂದ್ರೆ ಹಣ ಗಿಣ ಕೊಟ್ಬಿಟ್ಟಿದ್ರೆ ತಾವು ಯಾವತ್ತಾದ್ರೂ?
ನನ್ನ ಹೆಂಡತಿ ಮಕ್ಕಳು ಹಸುವಿನಲ್ಲಿದ್ದಾರೆ, ನನ್ನ ತಂದೆ ತಾಯಿ ಹಾಸ್ಪಿಟ್ಲಲ್ಲಿದ್ದಾರೆ, ನನಗೆ ತುಂಬಾ ಕಷ್ಟ ಇದೆ, ನನ್ನ ಮಕ್ಕಳ ವಿದ್ಯಾಭ್ಯಾಸ ಆಗ್ಬೇಕಾಗಿದೆ, ಅಥವಾ ನನಗೇನೋ ರೋಗ ರುಜಿನ ಬಂದಿದೆ ಅಂತಹ ಸಮಯದಲ್ಲಿ ಕೈ ಒಡ್ಡಿ ಸಹಾಯ ಧನ ಸಹಾಯ ಬೇಕು ಅಂತ ಕೇಳಿದ್ರೆ ನನ್ನ ಅವತ್ತಿನ ಊಟ ನಿಲ್ಸಾದ್ರು ಅಥವಾ ನಾನು ನಾಲ್ಕು ಜನದಲ್ಲಿ ಬೇಡಿಯಾದ್ರು ಆನಂದ್ ಗುರುಜಿ ಒಂದು ಧ್ವನಿ ಎತ್ತಿ ಇಂಥ ಕುಟುಂಬ ಸಮಸ್ಯೆ ಕಷ್ಟದಲ್ಲಿದೆ ಅಂದ್ರೆ ಆ ಕಷ್ಟಕ್ಕೆ ಸಹಕಾರ ಮಾಡುವಂತವ್ರು ಕೋಟ್ಯಾಂತರ ಜನ ಇದ್ದಾರೆ. ನನ್ನ ಹಿಂದೆ ಬೆನ್ನಿಗೆ ಬಂದು ಅವ್ರಿಗೆ ಸಹಾಯ ಮಾಡ್ತಾರೆ. ಅದನ್ನು ಮಾಡಿಸಿದ್ದೀರಿ, ಮುಂದೂ ಮಾಡ್ತೀನಿ.
ಅದನ್ನ ತಿಳ್ಕೊಂಡೇ ಇವತ್ತು ನಿಮ್ಮಂತ ಮೃದು ವ್ಯಕ್ತಿಗಳ ಮುಂದೆ ಅವರು ತಮ್ಮ ಮಂದ ಪ್ರದರ್ಶನ ಮಾಡಕ್ ಹೋಗಿದ್ದಾರೆ.
ಏನು ಮಾಡೋಕ್ಕಾಗಲ್ಲ.
ಅನುಭವ
ಬಹುಶಃ ನಾನು ಅಂದುಕೊಂಡಿದ್ದು ಒಂದೇ, ಮೊನ್ನೆ ಅಷ್ಟೇ ಶನಿ ಬದಲಾಯ್ತು. ಮಕರದಿಂದ ಕುಂಭಕ್ಕೆ ಬಂದು ಕುಂಭದಿಂದ ಮೀನಕ್ಕೆ ಬಂದಾಯ್ತು. ಯಾರಿಗೂ ತಪ್ಪಿದ್ದಲ್ಲ, ಆತನ ಆಟ ಯಾರು ಬಲ್ಲವರು. ಹಾಗೆ ಆನಂದ್ ಗುರುಜಿಗೂ ಒಂದಷ್ಟು ದಿವಸ ನೋವು. ನಾನು ಅಂದ್ಕೊಂಡಿದ್ದೇನೆ ಇದೆಲ್ಲ ಗ್ರಹಸ್ಥಿತಿಗಳು. ಆದ್ರೆ ಆತ ಮದ ಹತ್ತಿ ನಡೆದಿದ್ದಾನೆ. ಆ ಮದಕ್ಕೆ ಮದ ಹತ್ತಿರೋ ಆನೆಗೆ ಹೇಗೆ ಅಂಕುಶದಿಂದ ಚುಚ್ಚವನ್ನ ಆನೆಯನ್ನ ಸದೆ ಬಡಿತಾರೋ, ಅದನ್ನ ಸರಿಯಾದ ದಾರಿ ತರ್ತಾರೋ, ಅದನ್ನ ನಾವು ಪೊಲೀಸ್ ಸಿಬ್ಬಂದಿ ಮಾಡ್ತಾರೆ.
ಖಂಡಿತ.
ಒಳ್ಳೇದಾಗ್ಲಿ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.